ನಮಸ್ಕಾರ ಕನ್ನಡ, ನಾನು ನಿಮ್ಮ ವಿನಯ್ ಮಾತಾಡ್ತಾ ಇರೋದು. ಇವತ್ತು ನಾವಿದ್ದೀವಿ ಯಮಹಾ ಶೋರೂಮ್ ಹತ್ರ. ಬನ್ನಿ, ಯಮಹಾ ಶೋರೂಮ್ ಒಳಗಡೆ ಹೋಗಿ blue colour R one five ವಿಡಿಯೋನ ಮಾಡೋಣ. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಯಾ ಏನೇನು ಚೇಂಜಸ್ ಇದೆ, ಏನೇನಿಲ್ಲ ಅಂತೇಳಿ ಪೂರ್ತಿ ಡೀಟೇಲ್ಸ್ ಕೊಡ್ತೀನಿ. ಔಟ್ಸೈಡ್ ಗಾಡಿ ಇದೆ, ಬಟ್ ನಾನು ನಿಮಗೆ ಒಳಗಡೆ ಹೋಗ್ಬಿಟ್ಟು ಒಂದು ಗಾಡಿ ಕಲರ್ಫುಲ್ಲಾಗಿ ನಿಲ್ಲಿಸಿದ್ದಾರೆ, ಅದರ ರಿವ್ಯೂ ಮಾಡ್ತೀನಿ. Let's go. Twenty twenty four model twenty twenty ತ್ರೀಗೂ ಮತ್ತು ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲ್ಗೂ ಚೇಂಜಸ್ ಏನಪ್ಪ ಅಂದರೆ, ಫಸ್ಟ್ನೇದಾಗಿ ಬಂದುಬಿಟ್ಟು front forks. Twenty twenty three ಮಾಡಲಲ್ಲಿ ನಿಮಗೆ ಗೋಲ್ಡನ್ ಕಲರ್ ಸಿಗುತ್ತೆ, ಟ್ವೆಂಟಿ ಫೋರ್ ಮಾಡಲಲ್ಲಿ ನಿಮಗೆ ಬ್ಲ್ಯಾಕ್ ಕಲರ್ ಸಿಗುತ್ತೆ. ಅದು ಬಿಟ್ಟರೆ ಸ್ಟಿಕ್ಕರಿಂಗು ಸ್ಟಿಕ್ಕರಿಂಗ್ ಬಂದುಬಿಟ್ಟು ಟ್ವೆಂಟಿ ತ್ರೀ ಮಾಡಲ್ ಏನಿದೆ ಅಂದರೆ, ಈ ನೇಮ್ ಇದೆ ಅಲ್ಲ, ನೇಮ್ ಎಷ್ಟಿದೆ ಅಷ್ಟೇ ಇದೆ. ಹೀಗೆ ವರ್ಷನ್ ಫೋರ್ ಅನ್ನೋದು ಕೆಳಗಡೆ ಇದೆ. ಇವಾಗ ಏನು ಮಾಡಿದ್ದಾನೆ ಟ್ವೆಂಟಿ ಟ್ವೆಂಟಿ ಫೈ ಫೋರಲ್ಲಿ ಅಂದರೆ ಪೂರ್ತಿಯಾಗಿ ಕೊಟ್ಟಿದ್ದಾನೆ. ಆರ್ ಒನ್ ಫೈವ್ ಎಮ್ಮಿಗೆ ಕೊಟ್ಟಿದ್ರಲ್ಲ ಆ ಥರ. ಮತ್ತು ಇಲ್ಲಿ ತನಕ ಇದೆ ಸ್ಟಿಕ್ಕರ್. ಎಮ್ಮಲ್ಲಿ ಬಂದ್ಬಿಟ್ಟು ನಿಮಗೆ ಎಲ್ ಇ ಡಿ ಇಂಡಿಕೇಟರ್ ಸಿಗುತ್ತೆ. ಇದರಲ್ಲಿ ನಿಮಗೆ ಫಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀ ಮಾಡಲಲ್ಲಿ ಸಿಕ್ಕಂಥ ಹಲೋಜಿನ್ ಇಂಡಿಕೇಟರ್ ಸಿಗುತ್ತೆ. ಬ್ಯಾಕ್ ಸೈಡಲ್ಲಿ ಬಂದರೆ ಬ್ಯಾಕ್ ಸೈಡಲ್ಲೂ ಅಷ್ಟೇ ನಿಮಗೆ ಏನೂ ಚೇಂಜಸ್ ಇಲ್ಲ. ಟ್ವೆಂಟಿ ಟ್ವೆಂಟಿ ತ್ರೀ ಮಾಡಲಲ್ಲಿ ಏನೇನು ಸಿಗ್ತಿತ್ತು ಎಲ್ಲ ಅದೇ ಹೆಲ್ ಹೆಲೋಜಿನ್ ಇಂಡಿಕೇಟ್ರು, ಬ್ಯಾಕ್ ಲೈಟು, ಟೈರ್ ಹಗ್ಗರಿಂದ ಹಿಡಿದು ಬ್ರೇಕಿಂದ ಹಿಡಿದು ಎಲ್ಲ ಸೇಮ್. ಟ್ವೆಂಟಿ ಟ್ವೆಂಟಿ ತ್ರೀ ಮಾಡಲಲ್ಲಿ ಏನೇನು ಸಿಗ್ತಿತ್ತೋ ಅದೆಲ್ಲ ಇದರಲ್ಲಿ ಹಾಗೆ ಸಿಗುತ್ತೆ. ಸ್ವಲ್ಪ ಫ್ರಂಟ್ ಫೋಕ್ಸ್ ಒಂದು ಚೇಂಜಸ್ ಮಾಡಿದ್ದಾನೆ, ಸ್ಟಿಕ್ಕರ್ ಒಂದು ಚೇಂಜ್ ಮಾಡಿದ್ದಾನೆ. ಮತ್ತು ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲಲ್ಲಿ ನಿಮಗೆ ಆರ್ ಒನ್ ಫೈವ್ ಎಮ್ಮಿಗೆ ಸೈಲೆನ್ಸರ್ ಗಾರ್ಡ್ ಬರುತ್ತೆ. ಬಟ್ ಬ್ಲೂ ಕಲರಿಗೆ ಇದಕ್ಕೆಲ್ಲ ಬರಲ್ಲ ಸೈಲೆನ್ಸರ್ ಗಾರ್ಡು, ಬರೀ ಎಮ್ಮಿಗೆ ಮಾತ್ರ ಸೈಲೆನ್ಸರ್ ಗಾರ್ಡು. ಎಮ್ಮಿಗೂ ಅಷ್ಟೇ ಟ್ವೆಂಟಿ ಟ್ವೆಂಟಿ ಫೋರ್ ಮಾಡಲಲ್ಲಿ ಡಿಸ್ಪ್ಲೇ ಚೇಂಜ್ ಆಗಿದೆ, ಬಟ್ ಇದಕ್ಕೆ ಡಿಸ್ಪ್ಲೇ ಚೇಂಜ್ ಆಗಿಲ್ಲ. ಟ್ವೆಂಟಿ ಟ್ವೆಂಟಿ ತ್ರೀ ಮಾಡಲಲ್ಲಿ ಏನು ಸಿಗ್ತೈತೋ ಅದೇ ಸಿಗ್ತಾಯಿದೆ. ಬಟನ್ಸು ಅಷ್ಟೇ, buttons same twenty twenty three ಮಾಡಲಲ್ಲಿ ಏನು ಸಿಗ್ತೈತೆ ಎಲ್ಲ ಎಲ್ಲ ಸೇಮ್ ಆಲ್ಮೋಸ್ಟ್. ಇದರಲ್ಲಿ ಚೇಂಜಸ್ ಆಗಿರೋದು ಅಂದರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಇದು ಗೋಲ್ಡನ್ ಕಲರ್ ತೆಗೆದುಬಿಟ್ಟು ಬ್ಲ್ಯಾಕ್ ಕಲರ್ ಮಾಡಿದಾನಷ್ಟೇ. ಮತ್ತು ಸ್ಟಿಕ್ಕರಿಂಗ್ ಒಂದು ಇಲ್ಲಿಂದ ಸ್ಟಿಕ್ಕರಿಂಗ್ ಪೂರ್ತಿಯಾಗಿ ಇಷ್ಟಾಗಲ್ಲ ಕೊಟ್ಟಿದ್ದಾರೆ. ಟ್ವೆಂಟಿ ಟ್ವೆಂಟಿ ತ್ರೀ ಮಾಡಲಲ್ಲಿ ನಿಮಗೆ ಇಲ್ಲಿ ಒಂದು ಹುಬ್ಬಿನ ಥರ ಸ್ಟಿಕ್ಕರ್ ಕೊಡ್ತಿದ್ರು. ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಅದನ್ನೂ ತೆಗೆದುಬಿಟ್ಟವ್ರೆ. ಅದನ್ನೂ ತೆಗೆದುಬಿಟ್ಟು ಇಲ್ಲಿ ವೇರಿಯೇಬಲ್ ವಾಲ್ವ್ ಆ್ಯಕ್ಚುಯೇಷನ್ ಅಂತ ಸ್ಟಿಕ್ಕರ್ ಹಾಕಿದ್ದಾರೆ. ಅಂದರೆ ವಿ ಎ ವಿ ವಿ ಅದು ಆ ಸ್ಟಿಕ್ಕರ್ ತೆಗೆದ್ಬಿಟ್ಟು ಇದು ಹಾಕಿದ್ದಾರೆ. ಲೆಫ್ಟ್ ಸೈಡಲ್ಲಿ ನೋಡೋದಾದರೆ ಎಲ್ಲ ಸೇಮು, ಏನೂ ಚೇಂಜಸ್ ಇಲ್ಲ. ಫ್ರಂಟ್ ಸ್ಟಿಕ್ಕರ್ ತೆಗೆದಿದ್ದಾರೆ, ಫ್ರಂಟ್ ಫೋಕ್ಸ್ದು ಕಲರ್ ಚೇಂಜ್ ಮಾಡಿದ್ದಾರೆ, ಸೈಡ್ ಸ್ಟಿಕ್ಕರ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ. ಬಿಟ್ಟರೆ ಬಟನ್ಸಿಂದ ಹಿಡಿದು ಪ್ರತಿಯೊಂದು ಸೇಮ್ ಇದೆ ಗಾಡೀಲಿ. ಓವರಾಲ್ ಲುಕ್ ನೋಡಿ ಈ ಥರ ಇದೆ ಗಾಡಿ, ನೋಡ್ಕೊಬಿಡಿ ಒಂದು ಸಾರಿ. ಬಟ್ ಎಮ್ಮಲ್ಲಿ ತುಂಬ ಚೇಂಜಸ್ ಮಾಡಿದ್ದಾರೆ, ತಗೊಳ್ಳೋರಿದ್ರೆ ನೋಡಿ.